Hello everyone, welcome back to my channel. ಮೈದಾನದಲ್ಲಿ ಹಸಿವಾದಾಗ ಸಾಮಾನ್ಯವಾಗಿ ಕ್ರೀಡಾಪಟುಗಳು ತಿನ್ನುವಂತಹ ಹಣ್ಣು ಬಾಳೆಹಣ್ಣು. ಸೇಬು ಸೇರಿದಂತೆ ಹಲವಾರು ಹಣ್ಣುಗಳು ಇದ್ದರೂ ಸಹ ಮೊದಲ ಆದ್ಯತೆಯನ್ನ ಬಾಳೆಹಣ್ಣಿಗೆ ನೀಡ್ತಾರೆ. ಯಾಕೆ ಅಂತ ನಿಮ್ಗೆ ಗೊತ್ತಾ? ಪೋಷಕಾಂಶ ಭರಿತವಾದಂತಹ ಹಲವಾರು ಹಣ್ಣುಗಳನ್ನ ಬಿಟ್ಟು ಬಾಳೆಹಣ್ಣನ್ನ ಸೇವಿಸಲು ಕಾರಣವೇನು ಅಂತ ಗೊತ್ತಾ? ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಇದರಿಂದ ನಮ್ಮ ಯಾವುದೇ ವಿಡಿಯೋಗಳನ್ನ ನೀವು ತಕ್ಷಣವೇ ನೋಡಬಹುದು. ಬಾಳೆಹಣ್ಣಿನಲ್ಲಿರುವ ಪೊಟ್ಯಾಷಿಯಂ ಮತ್ತು ಕಾರ್ಬೋಹೈಡ್ರೇಟ್ಸ್ಗಳು ಶೀಘ್ರವಾಗಿ ಶಕ್ತಿಯನ್ನು ಹೆಚ್ಚಿಸುವಲ್ಲಿ ಸಹಾಯವನ್ನ ಮಾಡುತ್ತವೆ. ಇನ್ಸ್ಟೆಂಟ್ ಎನರ್ಜಿಗೋಸ್ಕರ, ತಮಗೆ ಆಗಿರುವ ಸುಸ್ತಿನ ನಿವಾರಣೆಗೋಸ್ಕರ ಕ್ರೀಡಾಪಟುಗಳು ತಕ್ಷಣವೇ ಬಾಳೆಹಣ್ಣಿನ ಸೇವನೆಯನ್ನ ಮಾಡ್ತಾರೆ. ಅಷ್ಟು ಮಾತ್ರವಲ್ಲದೆ ಬಾಳೆಹಣ್ಣಿನಿಂದ ಹಲವಾರು ಪ್ರಯೋಜನಗಳು ಇವೆ. ಹೃದಯ ಹಾಗೂ ಹೃದಯದ ಬಡಿತಕ್ಕೆ ಸಹಕಾರಿಯಾಗಿ ರಕ್ತದೊತ್ತಡವನ್ನ ನಿಯಂತ್ರಿಸುತ್ತದೆ. ಒತ್ತಡ ಹೆಚ್ಚಾಗಿದ್ದರೆ ಬಾಳೆಹಣ್ಣಿನ ಸೇವನೆಯಿಂದ ಅದು ನಿವಾರಣೆಯಾಗುತ್ತದೆ. ಶ್ರಮದಾಯಕ ಕೆಲಸವನ್ನ ಮಾಡುವ ಮುನ್ನ ಎರಡು ಬಾಳೆಹಣ್ಣನ್ನ ಸೇವಿಸಬೇಕು. ಬಾಳೆಹಣ್ಣಿನ ಸೇವನೆಯಿಂದ ಶಕ್ತಿ ಹೆಚ್ಚುವುದಲ್ಲದೆ ನಮ್ಮ ಬ್ಲಡ್ ಶುಗರ್ನ ಕೂಡ ಇದು ಕಡಿಮೆಯಾಗದಂತೆ ಕಾಪಾಡಿಕೊಳ್ಳುತ್ತದೆ. ಬಾಳೆಹಣ್ಣಿನ ಸೇವನೆಯ ನಂತರ ವರ್ಕೌಟ್ ಏನಾದ್ರೂ ಮಾಡಿದ್ರೆ ಖಂಡಿತವಾಗ್ಲೂ ನಮ್ಮ ಸ್ನಾಯು ಸೆಳೆತ ನಿವಾರಣೆಯಾಗತ್ತೆ. ಇನ್ನು ಸಾಮಾನ್ಯವಾಗಿ ಮೂತ್ರ ವಿಸರ್ಜನೆಯ ಸಮಯದಲ್ಲಿ ನಷ್ಟವಾಗುವ ಕ್ಯಾಲ್ಸಿಯಂನನ್ನು ಪ್ರತಿರೋಧಿಸಲು ಬಾಳೆಹಣ್ಣು ಪೂರಕವಾಗಿ ಕೆಲಸವನ್ನ ಮಾಡುತ್ತೆ. ಬಿಳಿ ರಕ್ತದ ಕಣಗಳನ್ನ ಬಾಳೆಹಣ್ಣಿನ ಸೇವನೆಯಿಂದ ನಾವು ಹೆಚ್ಚು ಮಾಡಿಕೊಳ್ಳಬಹುದು ಮತ್ತು ಬಾಳೆಹಣ್ಣಿನ ಸೇವನೆಯಿಂದ ನಮಗೆ ವೈಟಮಿನ್ ಬಿ ಸಿಕ್ಸ್ ನ ಕೊರತೆ ಏನಾದರೂ ಇದ್ದರೆ ಅದನ್ನ ಸರಿದೂಗಿಸುತ್ತೆ. ಇದರಿಂದ ವಿಟಮಿನ್ ಬಿ ಸಿಕ್ಸ್ ಹೆಚ್ಚಳಗೊಳ್ಳುತ್ತೆ. ನಿಮ್ಮ ಚರ್ಮದ ಕಾಂತಿಯನ್ನ ಹೆಚ್ಚಿಸಿಕೊಳ್ಳಲು ಕೂಡ ಬಾಳೆಹಣ್ಣಿನ ಸೇವನೆ ಉತ್ತಮ ಉಪಾಯ ಎಂದು ಹೇಳಬಹುದು. ಬಾಳೆಹಣ್ಣಿನ ಸೇವನೆಯಿಂದ ನಮ್ಮ ಚರ್ಮ ಸೌಂದರ್ಯ ತುಂಬಾ ಹೆಚ್ಚಾಗುತ್ತೆ. ಅಷ್ಟು ಮಾತ್ರವಲ್ಲದೆ ನಮ್ಮ ಜೀರ್ಣಕ್ರಿಯೆಯನ್ನ ಸರಿಪಡಿಸುವಲ್ಲಿಯೂ ಕೂಡ ಬಾಳೆಹಣ್ಣು ಸಹಾಯ ಮಾಡುತ್ತೆ. ಹೃದಯಕ್ಕೆ ಆರೋಗ್ಯ, ಚರ್ಮಕ್ಕೆ ಕಾಂತಿ, ದೇಹಕ್ಕೆ ಶಕ್ತಿ ಮತ್ತು ಮೂಳೆಗಳಿಗೆ ಶಕ್ತಿಯನ್ನ ಒದಗಿಸುವುದು ಮಾತ್ರವಲ್ಲದೆ ನಮ್ಮ ಮೂತ್ರಪಿಂಡಕ್ಕೆ ಇದು ಯಾವುದೇ ರೀತಿಯ ತೊಂದರೆಗಳನ್ನ ಬಂದರೂ ಕೂಡ ನಿವಾರಣೆ ಮಾಡಿಸುವಂತಹ ಶಕ್ತಿಯನ್ನ ಹೊಂದಿದೆ. ಬಾಳೆಹಣ್ಣಿನ ಸೇವನೆಯಿಂದ ಹಲವಾರು ಪ್ರಯೋಜನಗಳಿವೆ ಅಂತ ಗೊತ್ತಾಯ್ತಲ್ಲ ಸ್ನೇಹಿತರೆ. ಇಂದಿನಿಂದ ನಿಮ್ಮ ಆಹಾರದಲ್ಲಿ ಬಾಳೆಹಣ್ಣಿನ ಸೇವನೆಯನ್ನ ಶುರು ಮಾಡಿ. ಈ ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಆಗಿದ್ರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ ಶೇರ್ ಮಾಡಿ. ಮರೀದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.